ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪಲಾವ್ ಮಾಡ್ತಾ ಇದ್ದೀನಿ. ಪಲಾವ್ಗೆ ಇಟ್ಟಿದ್ದೀನಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅಮ್ಮ ಪಾತ್ರೆ ಎಲ್ಲ ತುಂಬ್ಕೊಂಡು ಕ್ಲೀನ್ ಮಾಡೋಕ್ಕೆ ಎಲ್ಲ ಇದು ಮಾಡ್ತವ್ರೆ. ಸಖತ್ ಚಳಿ ಇದೆ ಯಪ್ಪ, ಭಯಂಕರ ಅಲ್ವಲ್ಲಮ್ಮ? ಹೆಚ್ಚಿನಾಗ ಹೋಲಿಸ್ಕೊಂಡ್ರೆ ಇವತ್ತೇ ಚಳಿ ಜಾಸ್ತಿ. ಹೆಂಗ್ ಚಳಿ ಇದೆ ಅಂದ್ರೆ ಹೊರಗಡೆ ಬರೀ ಕಾಲಿಡಕ್ಕಾಯ್ತಿಲ್ಲ, ಫುಲ್ಲು ತುಂಬ್ಕೊಂಬಿಟ್ಟೈತೆ ಹಿಮ ಎಲ್ಲ, ಫುಲ್ ಜಾಸ್ತಿ ಆಗ್ಬಿಟ್ಟೈತೆ. ಸಖತ್ ಚಳಿ ಇದೆ. ಬೇಗ ಎದ್ದಿದ್ವಿ, ಯಾಕೆ ನಾನು ಅಪ್ಪ ಕೆಲ್ಸಕ್ಕೆ ಹೋಗ್ಬೇಕು, ಬೇಗ ತಿಂಡಿ ಮಾಡಬೇಕು ಅವರಿಗೆ. 8 ಗಂಟೆ 8:15 ಅಂತ ತಿಂಡಿ ರೆಡಿ ಇರಬೇಕು. ಅವ್ರು 8:30 ತಿಂಡಿ ತಿಂದು ರೆಡಿ ಹೊರಟ್ಬಿಡ್ಬೇಕು. ಸೊ ಹಂಗಾಗಿ ಪಲಾವಿ ತರಕಾರಿ ಎಲ್ಲ ರಾತ್ರಿನೇ ಕಟ್ ಮಾಡಿ ಇಟ್ಕೊಂಡಿದ್ದು. ಇವಾಗ ಈರುಳ್ಳಿ ಟೊಮೆಟೊ ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕ್ತೀವಿ. ನಮ್ಮಪ್ಪ ಮಿಲ್ಲಿಗೆ ಹೋಯ್ತೆ. ಏನಮ್ಮ? ಹಾಂ, ಆ ಎಣ್ಣೆನೇ ಬಿಡೋದು. ಬನ್ನಿ ಫ್ರೆಂಡ್ಸ್, ನೋಡಿ ಒಗ್ಗರಣೆ ಹಾಕ್ತೀವಿ. ತೊಳ್ಕೊಂಬಂದು ಇಟ್ಟೈತೆ ಕಾಯಿಲಿ ಅಂತ. ಮಜ್ಜಿಗೆ ಕಡಿಯಕ್ಕ?
ಕುಡಿಯೋಕ್ಕಾಗ್ತವೆ ಅಂತ.
ಮಜ್ಜಿಗೆ ಕಡಿಬೇಕಾ? ಅಲ್ಲಿ ಕೊಡೋಗು, ಕಡಿತಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಪಲಾವ್ ಮಾಡಾದ್ಮೇಲೆ ಸಿಗ್ತೀನಿ. ನಾನು ಪಲಾವ್ ಮಾಡೋದು ಹೆಂಗಿರೋ ಗೊತ್ತಲ್ಲ, ಅದೇ ಥರನೇ ಸೇಮ್ ಟು ಸೇಮ್ ಪಲಾವ್ ಮಾಡೋದು. ಇನ್ನು ನೀರು ಬಿಟ್ಟಿಲ್ಲ, ನೀರು ಬಿಟ್ಟರೆ ಪಾತ್ರೆ ವಾಶ್ ಮಾಡ್ಕೊಂಡು ಅಲ್ಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಬರಬೇಕಾಗುತ್ತೆ. ಸೊ ಹಂಗಾಗಿ ನಾವು ಅಪ್ಪು ಟೈಮ್ ಆಗ್ಬಿಡುತ್ತೆ. ಇನ್ನೂ ನೀರು ಬಿಟ್ಟಿಲ್ಲ, ಅಷ್ಟೊತ್ತಿಗೆ ಆ ಗ್ಯಾಪಲ್ಲಿ ಪಲಾವ್ ಮಾಡ್ಕೊಳ್ಳೋಣ ಅಲ್ವೇನಮ್ಮ? ಹಾಯ್ ಮೇಡಮ್ಮ, ಗುಡ್ ಮಾರ್ನಿಂಗ್ ಹೇಳಮ್ಮ.
Good morning.
Good morning. ನಮ್ಮಮ್ಮ ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳ್ತೈತೆ. ಅಲ್ಲ, ಇಲ್ಲಿಂದ ಹೋದ್ಮೇಲೆ ಬೇಜಾರಾಗುತ್ತೆ, ನಾನು ಒಬ್ಬಳಲ್ಲಿ ವ್ಲಾಗ್ ಮಾಡ್ಬೇಕು. ಇವಾಗ ನಮ್ಮ ಅಮ್ಮನ ಜೊತೆ ಮಾಡ್ತಾ ಇದ್ದೀನಿ, ಅವಾಗ ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಓಕೆ, ಪಲಾವ್ ಮಾಡಾದ್ಮೇಲೆ ಸಿಗ್ತೀನಿ ನಾವು. ಅಮ್ಮ, ನೆಕ್ಸ್ಟಿಗೆ ಏನಾಗ ಅವ್ನಿಗೆ ಕೊಡ್ಕೆಗೆ ಹೋಯ್ತೀಯಾ? ಕೊಡ್ಕೆ ಕಸ ಗುಡ್ಸ್ಕೊಬ್ರಕ್ಕೆ ಅಷ್ಟೊತ್ತಿಗೆ ಪಲಾವ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಬಂದು ನನ್ನ ಮಗಳು. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತೀವಿ. ಯಾಕಮ್ಮ ಇಷ್ಟು ಬೇಗ ಹಾಲು ಕಾಸ್ತಾ ಇದೆಯಾ? ದೊಡ್ಡ ಮರಿ ಬೇಕಂತ ಹಾಲು ಇಟ್ಟಿದ್ದೀವಿ ಇವತ್ತು. ನೋಡಿ ಫ್ರೆಂಡ್ಸ್, ನಾನು ಹಾಲು ಕಾಸೋಗ್ಬಿಟ್ರೆ ಹಾಲು ಕಾಯಕ್ಕೆ ಇಡ್ತೀನಿ, ಅಡುಗೆ ಮನೆಯಿಂದ ಹೊರಗಡೆಗೆ ಹೋದ್ರೆ ಮುಗೀತು, ಮರ್ತೇ ಹೋಗ್ಬಿಡುತ್ತೆ. ಅದನ್ನ ಹಂಗೆ ಹಂಗೆ ಉಗ್ಸೋದೆ ನಾನು. ಅದಕ್ಕೆ ನಮ್ಮ ಅಮ್ಮನೇ ದಿನ ಹಾಲು ಕಾಸೋದು. ನಮ್ಮಲ್ಲಿ ಹಸು ಐತಲ್ಲ ಅಲ್ವಮ್ಮ? ನಾನು ಚೆನ್ನಾಗಿ ಹಾಲು ಕಾಸ್ತೀನಿ. ಹಾ, ಬೆಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತೀನಿ ಹಾಲಲ್ಲಿ. ಫುಲ್ ಚಳಿ, ನಾನು ತಲೆ ಕಟ್ಕೋಬೇಕು, ಒಳಗಡೆ ಇದ್ದೀನಿ ಅನ್ನೋದು ಸುಮ್ಮನೆ ಇದ್ದೀನಿ. ಅಯ್ಯೋ, ಸಖತ್ ಚಳಿ ಇವತ್ತಂತೂ. ಬೇರೆ ದಿವ್ಸಕ್ಕಿಂತ ಇವತ್ತು ಹಿಮ ಜಾಸ್ತಿನೇ ಬಿದ್ದೈತೆ. ಮಧ್ಯಾಹ್ನ ಸಖತ್ ಹಾಕಿದ್ದು ಮಾಡಿದ್ರು. ಓಕೆ ಫ್ರೆಂಡ್ಸ್, ಅಂದ್ಬಿಟ್ಟು ಎಲ್ಲಿ ಎಲ್ಲಿ ನನ್ನ ಅಮ್ಮ ಎಲ್ಲ ಹಸ ಮೇಯ್ಸಕ್ಕೆ ಹೋಗೋ ತಲೆ ಹೋಗೋದು ವಿಡಿಯೋ ಮಾಡ್ಕೊಬರ್ತೀನಿ ಸರ್. ಹೆಂಗೆ ಹಸ ಮೇಯ್ಸ್ತಾರೆ ಅಂತ. ಇಲ್ಲಿವರೆಗೂ ನಾನು ಅಮ್ಮ ಹಸ ಮೇಯ್ಸೋತಕ್ಕೆ ನಾನು ಹೋಗಿಲ್ಲ. ಸರಿ, ಕರ್ಕೊಯ್ತೀಯಮ್ಮ ಹಸ ಮೇಯ್ಸೋದಕ್ಕೆ? ಕರ್ಕೊಯ್ತೀಯಾ?
ಅವ್ರಿಗೆ ಮಾಲಿರೋದು ಬಿಟ್ಬಿಟ್ಟು ಹಸಿಮೆಣಸು ಕಟ್ಟಲ್ಲ ಅಂತ ಹೇಳ್ತಾ ಬೈತೈತೆ. ಆಯ್ತು, ಹಿಂಗೆ ಒಗ್ಗರಣೆ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ಒಗ್ಗರಣೆ ಹಾಕಾದ್ಮೇಲೆ ಸಿಗ್ತೀನಿ. ಏನಾದ್ರು ಮಾತಾಡ್ತೀನಮ್ಮ? ಏನಾದ್ರು ಮಾತಾಡಮ್ಮ. ನನ್ನ ಮಗಳು ಮನೆ ಕಸ ಗುಡಿಸ್ತವಳೆ, ಎಷ್ಟು ನೀಟಾಗಿ ಗುಡಿಸ್ತವಳೆ ನೋಡಿ. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಪಾತ್ರೆ ವಾಶ್ ಮಾಡ್ಕೊಬರಕ್ಕೆ ಹೋಗ್ಬೇಕು. ಪಲಾವ್ ಇಟ್ಟಿದ್ದೀನಿ. ನನ್ನ ಮಗಳು ಹಾಲು ಗುಡಿಸ್ತೀನಿ ಕಣಮ್ಮ ಅಂದ್ಬಿಟ್ಟು ಗುಡಿಸ್ತಾಳೆ ನೋಡಿ. ಎಲ್ಲ ಹೆಂಗೆ ಹೆಂಗಾಗಿದೆ ಬೆಳಗ್ಗೆ ಎದ್ರೆ ನೋಡಿ. ನೀರು ಬಿಟ್ಟವ್ರೆ ಇಲ್ಲಿ. ನೆನ್ನೆ ಮೋಟ್ರು ಖಾಲಿ ಮಾಡಿದ್ವಲ್ಲ, ನಾವು ಮಸೆ ಕಟ್ತೈತೆ ಇಲ್ಲಿ. ಇನ್ನೂ ಏನು ಮಾಡಿಲ್ಲ. ಇಲ್ಲಿ ನೋಡಿ, ಪಾತ್ರೆ ಎಲ್ಲ ಹಂಗಂಗೆ ಬಿದ್ದೈತೆ. ಸರಿ, ಗುದ್ದುತ್ತಂತೆ. ಬಾಬಾ, ಹಿಂದೆ ಹೋಗು, ಬಾ ಬಾ. ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅವಳು ಟೋಪಿ ಸ್ವೆಟರ್ ಎಲ್ಲ ಬಿಚ್ಚೆಸ್ತವಳೆ ಕಣಮ್ಮ, ಹಾಕಿದ್ದೆ. ಇವಾಗ ನೋಡಲ್ಲ, ಅವ್ರ ಅಪ್ಪಂತ ಬಿಚ್ಚೆಸ್ ಬಂದವಳೆ. ಓಕೆ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸಿಗ್ತೀನಿ. ಆ ಅಲ್ಲ, ಇವಾಗ ಹಾಕಿದ್ನಲ್ಲ ಬೆಳಗ್ಗೆ ಎದ್ದು. ಆ ತೆಗ್ದಿದ್ದೀನಿ, ವಿಂಡೋ ಓಪನ್ ಮಾಡಿದ್ದೀನಿ. ಅಕ್ಕಿ ವಿಷಲ್ ಆಗಲಿ, ವಿಷಲ್ ಆದ್ಮೇಲೆ ಆಫ್ ಮಾಡ್ಬಂದು ಬೆಳಗನ ಅಂತ. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿದೆ, ಹಾಲೊಂದು ಕ್ಲೀನ್ ಮಾಡಬೇಕು. ಎಲ್ಲ ತಗೊಬಂದು ಇಟ್ಟಿದ್ದೀನಲ್ಲ, ಎಲ್ಲ ತೊಳಿಬೇಕು ಇವಾಗ. ಪಲಾವ್ ವಿಷಲ್ ಆಯ್ತು. ನಮ್ಮ ಅಪ್ಪಗೆ ತಿಂಡಿ ಪಲಾವ್. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪ ಹೋಯ್ತು, ಬೇಕ್ರಿಗೆ ಹೋಗಿರಲ್ಲ, ನಮ್ಮ ಬ್ರದರ್ದು ಬೇಕ್ರಿ ಇದೆ. ಇದು ಚಾಕ್ಲೇಟ್ cake, ಇದು ಎಲ್ಲವಕ್ಕೂ ಡ್ರೈ ಫ್ರೂಟ್ಸ್ ಕೇಕೇನೆ. ಇದು ಪ್ಲೈನ್ cake, ಇದು ಹನಿ cake. ಸ್ವಲ್ಪ ಸ್ವಲ್ಪನೇ ತಂದಿರೋದು ನೋಡಿ, ಇಷ್ಟೇ. ಆಮೇಲೆ ಇದು ದಿಲ್ ಪಸಂದ್, ಇದೊಂದು 4 ಪೀಸ್ ದಿಲ್ ಪಸಂದ್ ತಂದಿದ್ದಾರೆ. ಎಲ್ಲವಕ್ಕೂ ಡ್ರೈ ಫ್ರೂಟ್ಸ್ ಹಾಕಿ ಮನೆಗೆ ಅಂತ ಮಾಡಿಕೊಟ್ಟಿರೋದು ನಮ್ಮ ಬ್ರದರು. ಎಲ್ಲ ಕೆಲಸ ಮುಗೀತು, ತಿಂಡಿ ತಿಂತಾ ಇದ್ದೀನಿ ಪಲಾವ್. ಅದು ಪಟ ಪಟ ಅಂತ ಮುಗಿಸ್ಕೊಬಿಟ್ಟೆ. ಮನೆ ಒರೆಸಿ, ಪಾತ್ರೆ ಬೆಳಗ್ಗೆ ಮುಂದೆ ಎಲ್ಲ ತೊಳೆದು ತಿಂಡಿ ಎಲ್ಲ ರೆಡಿ ಆಯಿತು. ಯಾಕೆಂದ್ರೆ ಬೇಗ ಎದ್ದಿದ್ದೀವಲ್ಲ, ಅದಕ್ಕಲ್ವನಮ್ಮ ಅಣ್ಣಗೆ ತಿಂಡಿ ಮಾಡೋಕ್ಕೆ. ಇಲ್ಲ ಅಂದರೆ ಒಂದು 10 ಗಂಟೆಗೆ ಆಗೋದು ತಿಂಡಿ. ನೋಡಿ ಫ್ರೆಂಡ್ಸ್, ತಿಂಡಿ ಆಯಿತು. ಸ್ವಲ್ಪ ಇದೆ, ತಿಂತಾ ಇದ್ದೀನಿ. ಎಲ್ಲ ಕೆಲಸ ಮುಗಿದಿದೆ, ತಿಂದಾದ್ಮೇಲೆ ಸಿಗ್ತೀನಿ. ಧರ್ಮಜ್ಜಿ ಗುಡ್ ಗರ್ಲ್ ಅಂತಿರೋದವಳು, ನೀನು ಒಳ್ಳೆ ಹುಡುಗಿ ಅಂತೆ. ಇಂಗ್ಲೀಷಲ್ಲಿ ಗುಡ್ ಗರ್ಲ್ ಅಂದರೆ ಒಳ್ಳೆ ಹುಡುಗಿ ಅಂತ. ದಮ್ಮಜ್ಜಿ ಗುಡ್ ಗರ್ಲಾ? ನೀನು ನೀನು ಗುಡ್ ಗರ್ಲಾ? ನೀನು ಬ್ಯಾಡ್ ಗರ್ಲ್. ಅಮ್ಮ, ಎಲ್ಲಿಗೆ ಹೊರಟಿದ್ಯಮ್ಮ? ಚರಿಗೆ ಏನಂತ ಸುಳ್ಳು ಹೇಳಿದ್ಯಾ?
ಹಾಸ್ಪಿಟ್ಲಿಗೆ ಹೋಗಿ ಚೀ ಮಾಡಿಸ್ಕೊಂಬತ್ತೀನಿ ಅಂತ ಸುಳ್ಳು ಹೇಳಿದ್ಯಾ? ಅರೆ, ನೀವು ನೋಡಿದ್ರೆ ಬ್ಯಾಂಕಿಗೆ ಹೊರಡ್ ಕೂತಿದ್ದೀರಾ. ಹಾಂ, ಸರಿ. ಅಜ್ಜಿ ಎಲ್ಲಿಗೆ ಹೋಯ್ತೈತೆ ಗೊತ್ತಾ? ಚೀ ಮಾಡಿಸ್ಕೆ ಬರಕಂತೆ. ಓ, ಅಲ್ಲಿ ಚೀ, ಅಲ್ಲಿ ಚೀ, ಇಲ್ಲಿ ಚೀ, ಎಲ್ಲ ಕಡೆಗೂ ಚೀ ಮಾಡಿಸ್ಕೆ ಬರೋಕೆ ಹೊರಟಿದ್ಯಂತೆ ಕಣಮ್ಮ ನೀನು. ಆಮೇಲೆ ಚಿಚ್ಚಿ ಸಾರು, ಮಟನ್ chicken ಸಾರು ನೋಡಿ. ಅಪ್ಪ ಮಗಳಿಬ್ರು ಚಿಚ್ಚಿ ತೊಳಿತವ್ರೆ. chicken ಸಾಂಬಾರು ಮಾಡೋಣ ಅಂತ ಮಧ್ಯಾಹ್ನದ ಊಟ. ಸುಮ್ಮನಿರು ಸರಿ, ಏನು ನಿಂದು? ಬಿಟ್ಟಿದ್ದೀನಿ chicken ಸಾಂಬಾರು ಮಾಡೋಣ ಅಂತ. ಖಾರ ಆಗಿದೆ. ಇರಪ್ಪ ನೋಡಿ, ಖಾರ ಹಾಕ್ಬಿಡ್ತೀನಿ. ನೋಡಿ, ಖಾರ ಹಾಕಿದ್ದೀನಿ. ಏಯ್ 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 ಏಯ್, ಅಲ್ಲ, ಖಾರ ಹಾಕಿದ ತಕ್ಷಣ ಗಮ ಅಂತೈತೆ. ಆಮೇಲೆ ನೆಕ್ಸ್ಟು chicken ಸ್ವಲ್ಪ ಕುದಿ ಬಂದೈತೆ. Chicken sambar. Chicken sambar ಏನಾಯ್ತಪ್ಪ? ನಾನು ಸ್ವಲ್ಪ ಇವಾಗ ಮಧ್ಯಾಹ್ನ ಸಾಂಬಾರು, ಸಂಜೆ ಸಾಂಬಾರು ಅದು ಮಾಡ್ತೀವಿ. ಸಾಕಲ್ವನಮ್ಮ? ಟೇಸ್ಟ್ ನೋಡಂಗಿಲ್ಲ ಕಣಪ್ಪ ಇದನ್ನ. ಸಾಂಬಾರು ಫುಲ್ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪೇನು ತೋರಿಸ್ತೀನಿ ಮಗಳೇ ನಿಂಗೆ. ನಾವು ಈರುಳ್ಳಿ ಖಾರ ಬೇಯಿಸಿ ಮಾಡ್ತೀವಿ ನಮ್ಮ ಕಡೆ ಸೈಡು, ಈರುಳ್ಳಿ ಖಾರ ಬೇಯಿಸಿ. ಬಟ್ ಆದರೆ ಇವಾಗೆಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ, ಹಂಗೂ ಚೆನ್ನಾಗಿರುತ್ತೆ ಸಾಂಬಾರು. ಇದೊಂದು 5 ವಿಷಲ್ ಹಾಕ್ಸಿದ್ರೆ ಸಾಕು ಖಾರ. ನೋಡಿ, ಸಾಂಬಾರು ಇಷ್ಟು ಎಳು ಇದೆ, ಗಟ್ಟಿ ಬರುತ್ತೆ. ಗಟ್ಟಿನೇ ಇದೆ, ಸಾಕು. ನಾವು ಇಷ್ಟೇ ಮೀಡಿಯಮ್ ಮಾಡೋದು. ಒಂದು 5 ವಿಷಲ್ ಆದರೆ ನೀಟಾಗಿ ಬೆಂದಿರುತ್ತೆ, ಊಟ ರೆಡಿ. ಓಕೆ ಫ್ರೆಂಡ್ಸ್, ಸಾಂಬಾರು ಆದಮೇಲೆ ಸಿಗ್ತೀನಿ, ಬನ್ನಿ. ಸರಿ, ಡಾಗಿಗೆ ಅನ್ನ ಹಾಕ್ತಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಅವರಿಗೆಲ್ಲ ತುಂಬ thanks. Next ವೀಡಿಯೋದಲ್ಲಿ ಸಿಗೋಣ. ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿ, ಅದೇ ಥರ ವೀಡಿಯೋ ಮಾಡೋಣ.
ಹಾಕ್ಬಿಟ್ಟು ಹೆಂಗ್ ಬಿಡಾಯ್ತಾವ.
ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Okay, bye.
ಕಿತ್ತಾಡ್ಕೊಂಡು ತಿಂತಿದ್ದೀರಾ? ಏಯ್, ಕೆಡವಾಡ್ಕೆ. ಓ, ಚಿರಂಡಿಗೆಲ್ಲ ಬೀಳಿಸ್ಕೊಂಡು ಅನ್ನ ತಿನ್ನಕ್ ಹೋಗಿ. ನೋಡಿ ಚರಿ, ಕೊಚ್ಚುತ್ತ ಬರ. ನೋಡಿ, ಹಾಕಿದೀವಲ್ಲ, ಅವು ತಿಂತವೆ. ಬಾ ಬಾ, ಹೋಗೋಣ.